ಕೊರಟಗೆರೆ ಪಟ್ಟಣದಲ್ಲಿರುವ ಪಳನಿ ಸ್ವಾಮಿ ಗಾಯತ್ರಿ ಆಶ್ರಮದಲ್ಲಿ ನಲವತ್ತೊಂದನೇ ವರ್ಷದ ಆರಾಧನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಪಳನಿ ಸ್ವಾಮಿಗಳು ಒಬ್ಬ ಪವಾಡ ಪುರುಷರಾಗಿದ್ದು, ಅವರ ಶಿಷ್ಯರಾದ ಬಾಗಮ್ಮನವರು ಮತ್ತು ಮಲೆನಾಡನಹಳ್ಳಿ ರಾಘವೇಂದ್ರ ಸ್ವಾಮಿಗಳು ಅಸ್ಥಿಭಾರ ಮಾಡಿರತಕ್ಕಂತ ಆಶ್ರಮವಿದು. ಪ್ರತಿ ರಥಸಪ್ತಮಿಯ ದಿನ ವಿಶೇಷ ಪೂಜೆ, ಮಂಗಳಾರತಿ, ಧ್ವಜಾರೋಹಣ, ಗಂಗಾ ಪೂಜೆ, ಸಾಧು ಸಂತರ ಪೂಜೆ ಹಾಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು. ಇದಾದ ಎಂಟು ದಿನಗಳ ನಂತರ ಆಶ್ರಮದಲ್ಲಿಯೇ ಇರುವ ಮಹೇಶ್ವರಮ್ಮನವರಿಗೆ ವಿಶೇಷ ಪೂಜೆ, ಆರತಿ, ಹೋಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ.
ಶ್ರೀ ಪಳನಿಸ್ವಾಮಿ ಗಾಯತ್ರಿ ಆಶ್ರಮ ಇದು.
ಗಲಾಟೆ ಮಾಡಬೇಡಿ.
ಪಳನಿಸ್ವಾಮಿಗಳು ಹಿಂದೆ ಪವಾಡ ಪುರುಷರು, ಅವರ ಶಿಷ್ಯರಾಗಿರ್ತಕ್ಕಂತಹ ಬಾಗಮ್ಮನವರು ಮತ್ತು ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮಿಗಳು ಬಂದು ಅಸ್ಥಿಭಾರ ಮಾಡಿರ್ತಕ್ಕಂತಹ ಆಶ್ರಮ.
ತನು
ಇದನ್ನು ಪ್ರತಿ ವರ್ಷವೂ ಸಹ ರಥಸಪ್ತಮಿಯ ದಿನ ಒಂದು ಎರಡು ಸಾವಿರ ಜನ ಊಟ ಆಗುತ್ತೆ. ಮಹಾಮಂಗಳಾರತಿ, ಪೂಜೆ, ಸಾಧುಗಳ ಪೂಜೆ, ಶರಣರ ಪೂಜೆ, ಗಂಗಾ ಪೂಜೆ, ಧ್ವಜಾರೋಹಣ ಮುಂತಾದ ಕಾರ್ಯಕ್ರಮಗಳು ಬೆಳಗ್ಗೆಯಿಂದ ರಾತ್ರಿವರೆಗೂ ನಡೆಯುತ್ತೆ. ರಾತ್ರಿಯಿಂದ ಬೆಳಗಿನ ಜಾವದವರೆಗೂ ಭಜನೆ ಪ್ರವಚನಗಳು ನಡೀತವೆ. ಕಡೆಗೆ ಮಹಾಮಂಗಳಾರತಿಯಾಗಿ ಎಲ್ಲರೂ ಸಹ ಪ್ರಸಾದ ಸ್ವೀಕರಿಸ್ತಾರೆ. ಇದಾದ ಎಂಟು ದಿವಸಕ್ಕೆ ಸರಿಯಾಗಿ ಇಲ್ಲಿ ಅಮ್ಮನವ್ರಿಗೆ, ಮಹೇಶ್ವರಮ್ಮನವ್ರಿಗೆ ಆರತಿ ಪೂಜೆ ಎಲ್ಲ ಇಟ್ಕೊಂಡಿರ್ತೀವಿ. ನಮ್ಮ ಬೀದಿಯಲ್ಲಿರ್ತಕ್ಕಂಥ ಎಲ್ಲರೂ ಸಹ ಬಂದು ಈ ದಿವಸ ಮಂಗಳವಾರ ಅಮ್ಮನವರಿಗೆ ಆರತಿ ಪೂಜೆಯನ್ನು ಮಾಡಿ ಪ್ರಸಾದ ವಿನಿಯೋಗವನ್ನು ಮಾಡ್ತಾರೆ. ಬಹಳ ವಿಜೃಂಭಣೆಯಿಂದ ಇದು ನೂರ ನಲವತ್ತು ನಲವತ್ತೊಂದನೇ ಇದು ಆರಾಧನೆ, ಇದು ನಲವತ್ತೊಂದನೇ ವರ್ಷದ ಆರಾಧನೆ ನಡೀತಾ ಇದೆ.
ಶ್ರೀ ಪಳನಿ ಸ್ವಾಮಿ ಗಾಯತ್ರಿ ಆಶ್ರಮವು ನಲವತ್ತೊಂದು ವರ್ಷಗಳಿಂದ ಪ್ರತಿ ವರ್ಷ ರಥಸಪ್ತಮಿ ದಿವಸ ಆರಾಧನೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ನಮಗೆ ಸಹಾಯ ಮಾಡ್ತಕ್ಕಂಥ ಭಕ್ತರು ಅನೇಕ ಜನ ಇದ್ದಾರೆ. ಅವರೆಲ್ಲರ ಸಹಕಾರದೊಂದಿಗೆ ಮತ್ತು ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಈ ಆಶ್ರಮದ ಆರಾಧನಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ನಡೆಸ್ತೇವೆ. ಇವತ್ತೆಂಟು ದಿವಸದಲ್ಲಿ ಮುಗಿಯುತ್ತದು. ಇವತ್ತು ಮರುಪೂಜೆ ಅಂತ ಮಹೇಶ್ವರಂನವ್ರಿಗೆ ಇಟ್ಕೊಂಡಿದ್ದೀವಿ. ನಿನ್ನೆ ಚಂಡಿಕಾ ಹೋಮ ಆಗಿದೆ. ಇವತ್ತು ಬೆಳಗ್ಗೆ ಪೂರ್ಣಾಹುತಿಯಾಗಿ ಅಭಿಷೇಕ, ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ ಈಗ ನಡೀತಿದೆ. ಎಲ್ಲರೂ ಬಂದು ಆ ತಾಯಿ ಅನುಗ್ರಹ ಪಡೆದಿದ್ದಾರೆ. ಎಲ್ಲರಿಗೂ ಮಹಾತಾಯಿ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಆ ತಾಯಿಯಲ್ಲಿ ಕೇಳ್ಕೊಂತೀವಿ.
ಶ್ರೀ ಗಾಯತ್ರಿ ಆಶ್ರಮ ತುಂಬ ಪ್ರಸಿದ್ಧವಾದದ್ದು ಸ್ಥಳ. ಬಟ್ ವರ್ಷಕ್ಕೊಂದು ಸರ್ತಿ ಎಲ್ಲರನ್ನು ಆರಾಧನೆ ಮಾಡಾದ ಒಂದು ವಾರಕ್ಕೆ ಆರತಿ ಪೂಜೆ ಇಟ್ಕೊಂಡಿರ್ತಾರೆ. ಪ್ರತಿಯೊಬ್ಬರು ಏರಿಯಾದಲ್ಲಿ ಎಲ್ಲರೂ ಅವರವರ ಮನೆಗೆ ಎಷ್ಟು ಅನುಕೂಲನೋ ಅಷ್ಟು ಇದು ಮಾಡಿ ಎಲ್ಲರೂ ಆರತಿ ಬೆಳಗಿ ಮತ್ತು ಪೂಜೆನೂ ಮಾಡಿಸಿ ಅವರು ನೈವೇದ್ಯನೂ ಕೊಡ್ತಾರೆ. ಎಲ್ಲದಕ್ಕೂ ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ. ಇನ್ನು ಮುಂದೆನೂ ನಡ್ಕೊಂಡು ಹೋಗಲಿ, ಸ್ವಾಮಿಗಳಿಗೆ ಇನ್ನೂ ಶಕ್ತಿ ಕೊಡಲಿ ದೇವರು.
KAHALE KOOGU NEWS Kannada, ಇದು ನಿಮ್ಮ ಕೂಗು, ನಮ್ಮ ಧ್ವನಿ.